Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತೊಂದನೇ ತಾರೀಕು ಅಂದರೆ ಸೋಮವಾರ ಏಕಾದಶಿ ಬಂದಿದೆ. ಕಾಮಿಕ ಏಕಾದಶಿ ಪ್ಲಸ್ ನಮಗೆ ಅಮೃತ ಸಿದ್ಧಿಯೋಗ. ಅಮೃತ ಸಿದ್ಧಿಯೋಗದ ಬಗ್ಗೆ ಸುಮಾರು ಜನಕ್ಕೆ ಒಂದು ಐಡಿಯಾ ಕೂಡ ಇರೋದಿಲ್ಲ ಸ್ನೇಹಿತರೆ. ಈ ರೀತಿಯ ಯೋಗ ಕೂಡ ಬಂದಾಗ ನಾವು ಕೆಲವು ಕೆಲಸಗಳನ್ನು ಮಾಡಿಕೊಂಡ್ರೆ, ಕೆಲವು ವಿಶಸ್ಸನ್ನು ಮಾಡಿಕೊಂಡ್ರೆ, ಕೆಲವು ಪರಿಹಾರಗಳನ್ನು ಮಾಡಿಕೊಂಡ್ರೆ ನಾವು ಏನು ಕಷ್ಟಪಡ್ತಾ ಇರ್ತೀವಿ ನೋಡಿ, ಅದು ಎಲ್ಲವೂ ಹೊರಟೋಗುತ್ತೆ. ಕಣ್ಣೀರು, ಬಾಧೆ, ನಮ್ಮ ಸಮಸ್ಯೆಗಳು ಕೊನೆಗೊಳ್ಳೋದಿಲ್ಲ ಅಂತ ನಾವೇ ಹೇಳ್ಕೊಳ್ತಾ ಇರ್ತೀವಿ ನೋಡಿ, ಅದೆಲ್ಲವೂ ಕೊನೆಗೊಳ್ಳುತ್ತೆ. ಖುಷಿಯಾಗಿರಬಹುದು. ತುಂಬಾ ಚೆನ್ನಾಗಿರುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ನಮಗೆ ಅಮೃತ ಸಿದ್ಧಿ ಯೋಗ ಅಂತ ಹೇಳಿದಾಗ ಅಮೃತ ಸಿಕ್ಬಿಟ್ರೆ ಯಾವ ಥರ ಇರುತ್ತೆ ಸ್ನೇಹಿತರೆ, ಆ ಥರ ಅದು ಗಳಿಗೆಗಳು ಅನ್ನೋದು ಇರುತ್ತೆ. ಈ ದಿನದಲ್ಲಿ ನೀವು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದವರೆಗೂ ಇದು ಒಂದು ಸಮಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಬಹುದು. ಸರಿಯಾಗಿ ಹನ್ನೊಂದು ಹನ್ನೊಂದಕ್ಕೂ ಕೂಡ ನಾವು ಎಚ್ಚರಿಕೆಯಿಂದ ಇರ್ತೀವಿ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿನ ಕೋರಿಕೆಗಳಿರುತ್ತಲ್ವ, ಆ ಇಚ್ಛೆಗಳು ನೆರವೇರಿಸಿಕೊಳ್ಳೋದಕ್ಕೆ ಕೇಳ್ಕೊಳ್ಬಹುದು ನೀವು. ಇನ್ನು ಈ ದಿನ ನಮಗೆ ಏಕಾದಶಿ ಇರೋದ್ರಿಂದ ಶಿವಕೇಶವರನ್ನು ಪೂಜಿಸುವಂಥ ದಿನ. ಸೋಮವಾರ ಅಂದರೆ ನಾವು ಶಿವಸ್ವಾಮಿಯನ್ನು ಪೂಜಿಸ್ತೀವಲ್ವ, ಏಕಾದಶಿ ಕೂಡ ಬಂದಿದೆ ನೋಡಿ. ಇಬ್ಬರನ್ನು ಕೂಡ ಆರಾಧನೆ ಮಾಡುವಂಥ ಅತ್ಯದ್ಭುತವಾದ ದಿನ. ನೀವು ಈ ರೀತಿಯ ಏಕಾದಶಿಯ ದಿನಗಳು ಹಾಗೂ ವಿಶೇಷ ದಿನಗಳಲ್ಲಿ ಈ ಪರಿಹಾರವನ್ನು ಪರ್ಟಿಕ್ಯುಲರ್ ಆಗಿ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ಮಾಡಿಕೊಂಡಾಗ ಸಾಲದ ಸಮಸ್ಯೆಗಳಿಂದ ನಾವು ಮುಕ್ತಿ ಹೊಂದುತ್ತೀವಿ. ಎಷ್ಟೋ ವರ್ಷಗಳು, ಎಷ್ಟೋ ತಿಂಗಳುಗಳಿಂದ ಅಯ್ಯೋ ಸಮಸ್ಯೆನೇ ಹೋಗ್ತಾ ಇಲ್ಲಪ್ಪ, ಸಾಲಗಳಿಗೆ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿದೆ, ಏನು ಮಾಡಬೇಕು ಗೊತ್ತಿಲ್ಲ. ಈ ರೀತಿಯ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಸ್ವಂತವಾದ ಮನೆ ಅನ್ನೋದು ಇರೋದಿಲ್ಲ. ತುಂಬ ಆಸೆ ಪ್ರತಿಯೊಬ್ಬರಿಗೂ ಕೂಡ, ನಾವು ಏನಾದರೂ ಒಂದು ಅಚೀವ್ ಮಾಡಿ ಹೋಗಬೇಕು, ಈ ಭೂಮಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಸ್ವಂತವಾಗಿ ಒಂದು ಗೂಡು ಇರಬೇಕು ನಮಗೆ. ಯಾರನ್ನ ಕೇಳಿದ್ರೂ ಕೂಡ ನಮ್ಗೆ ಸ್ವಂತ ಮನೆ ಇಲ್ಲ, ಅದರ ಯೋಗ ಕೂಡ ಇಲ್ವೇನೋ ಅನ್ನೋ ಥರ ಪಾಪ ಹೇಳ್ತಾರಲ್ವ ಎಷ್ಟೋ ಜನ. ಆ ಥರ ಇದ್ದಾಗ ಸ್ವಂತ ಭೂಮಿ, ಸ್ವಂತ ಮನೆ, ಸ್ವಂತವಾಗಿ ನಾವು ಬಯಸುವಂಥ ಏನೇ ಇರಬಹುದು ಅದನ್ನು ಗಳಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಸತತವಾಗಿ ಮನೆಯಲ್ಲಿ ಗಂಡ, ಹೆಂಡ್ತಿ, ಮಕ್ಕಳು ಬಡವರೇ ಆಗಿರಬಹುದು, ಶ್ರೀಮಂತರೇ ಆಗಿರಬಹುದು, ಎಲ್ಲದಕ್ಕೂ ಮುಖ್ಯವಾಗಿ ನೆಮ್ಮದಿ ಅನ್ನೋದು ಇರಬೇಕು, ನಂಬಿಕೆ, ಪ್ರೀತಿ ಅನ್ನೋದು ಇರಬೇಕು. ಏನಾದರೂ ಒಂದು ಕೊರತೆ ಅನ್ನೋದು ಇರ್ ಇದ್ದೇ ಇರುತ್ತೆ ಸ್ನೇಹಿತರೆ. ಕೊರತೆಗಳು, ಸಮಸ್ಯೆಗಳು ಅನ್ನೋದು ಬರೋದು ಸಹಜ. ಆದರೆ ನಾವು ಪ್ರೀತಿಯಿಂದ ಇದ್ದೀವಿ, ನಂಬಿಕೆಯಿಂದ ಇದ್ದೀವಿ, ಗೌರವದಿಂದ ಇದ್ದೀವಿ ಅಂತ ಹೇಳಿದ್ರೆ ಇನ್ನು ಇದನ್ನು ಬಿಟ್ಟು ಬರುವಂಥ ಸಮಸ್ಯೆಗಳನ್ನು ನಾವು ಯಾವುದೋ ಒಂದು ರೂಪದಲ್ಲಿ ತೀರಿಸ್ಕೊಳ್ಬಹುದು. ಯಾಕಂದರೆ ಒಗ್ಗಟ್ಟಾಗಿರ್ತೀವಿ, ಪ್ರೀತಿಯಿಂದ ಇದ್ದೀವಿ, ಏನೇ ಬಂದರೂ ಕೂಡ ನಂಬಿಕೆ ಕಳ್ಕೊಳ್ಳೋದಿಲ್ಲ. ಇದೆಲ್ಲವೂ ಕೂಡ ನಮಗೆ ಒಂದು ಚೆನ್ನಾಗಿರುತ್ತಲ್ವ. ಈ ಇದನ್ನು ಇಟ್ಕೊಂಡು ಬರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಬಹುದು. ನಮಗೆ ದಾಸವಾಳದ ಗಿಡ, ಆ ಎಲೆ, ಹೂವು ಪ್ರತಿಯೊಂದು ಕೂಡ ಭೂದೇವಿ ಮಹಾಲಕ್ಷ್ಮಿ ನೆಲೆಸಿರುವಂಥದ್ದು. ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ, ಮನೆಯನ್ನು ಕಟ್ಕೊಳ್ಳೋದಕ್ಕೆ, ಸೈಟನ್ನು ತಗೊಳ್ಳೋದಕ್ಕೆ ಏನು ಬೇಕಾದರೂ ನೀವು ಕೇಳ್ಕೊಳ್ಬಹುದು. ಚೆನ್ನಾಗಿರುವಂಥ ಒಂದು ಎಲೆಯನ್ನು ತಗೊಂಡ್ಬಿಡಿ. ಯಾರ ಮನೆಗಳ ಹತ್ರ ಈ ಒಂದು ಮರ ಇರುತ್ತೋ, ಅಂದರೆ ದಾಸವಾಳದ ಗಿಡ ಮರ ಬೆಳೆದಿರುತ್ತೆ ಇದ್ದಾಗ ಆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ದೈವಿಕ ಶಕ್ತಿ ಅನ್ನೋದು, ದೇವರ ಆಶೀರ್ವಾದ ಅನ್ನೋದು ಇರುತ್ತೆ. ಅದಕ್ಕೆ ಎಲ್ಲರೂ ಕೂಡ ಇದನ್ನು ಇಟ್ಕೊಂಡಿರಬೇಕು. ಸದಾಕಾಲ ಹೂಗಳು ಬಿಡುತ್ತೆ. ಈ ರೀತಿಯ ಹೂಗಳು ಎಲ್ಲ ದೇವಾನುದೇವತೆಗಳಿಗೂ ಕೂಡ ತುಂಬ ಇಷ್ಟ ದಾಸವಾಳದ ಹೂವು ಅಂದರೆ. ಅದನ್ನು ನಾವು ಪ್ರತಿನಿತ್ಯ ಪೂಜೆಗೆ ಇಡಬಹುದು. ಅದಕ್ಕೆ ಇಟ್ಕೊಳ್ಳಿ, ಒಂದು ಎಲೆಯನ್ನು ತಗೊಳ್ಳಿ. ಗೋಧಿ ಸ್ವಲ್ಪ ಹಾಕಬೇಕು ಸ್ನೇಹಿತರೆ. ಇದರಲ್ಲಿ ಒಂದು ತುಂಡು ಬೆಲ್ಲವನ್ನು ಇಡಬೇಕು. ಇದರ ಜೊತೆ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ನೋಡಿ, ಇದೆಲ್ಲವೂ ಕೂಡ ನಮಗೆ ಈ ಭೂಮಿಗೆ ಸಂಬಂಧಪಟ್ಟಂತೆ ಹೊಸ ಮನೆಯನ್ನು ಕಟ್ಕೊಳ್ಬೇಕು ಅಥವಾ ಜಾಗವನ್ನು ತಗೊಳ್ಬೇಕು, ಸ್ಥಳವನ್ನು ತಗೊಳ್ಬೇಕು ಅಂತ ಆಸೆ ಇರುತ್ತೆ ಅವ್ರಿಗೆ ಇದು ಒಂಥರ ಒಳ್ಳೆ ರಾಮಬಾಣ ಮಾಡಿಕೊಳ್ಬಹುದು. ಈ ಥರ ಪ್ರಯತ್ನ ಪಟ್ಬಿಟ್ಟು ಕೇಳಿಕೊಂಡು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಮಾರನೇ ದಿನ ನೀವು ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ನಿಮ್ಗೆ ಹತ್ರದಲ್ಲೇ ಎಲ್ಲಾದರೂ ಪರವಾಗಿಲ್ಲ ಸ್ನೇಹಿತರೆ, ಆಲಯಗಳು ಇದ್ದಾಗ ಇಡಬಹುದು. ಅಕ್ಕ ನಮಗೆ ಸ್ವಲ್ಪ ದೂರದಲ್ಲಿದೆ ಅಕ್ಕ, ಹೋಗೋದಕ್ಕಾಗೋದಿಲ್ಲ ಅಂಥವ್ರು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಟೆರೇಸ್ ಮೇಲೆ, ನಿಮ್ಮ ಕಾಂಪೌಂಡ್ ಮೇಲೆ ಎಲ್ಲಾದರೂ ಸ್ವಲ್ಪ ದೂರದಲ್ಲಾದರೂ ಇಡಬಹುದು. ಇರುವೆಗಳು ಹಾಗೂ ಚಿಕ್ಕ ಚಿಕ್ಕ ಪಕ್ಷಿಗಳು ತಿಂದುಕೊಂಡೋಗುತ್ತೆ. ಈ ರೀತಿ ಇರುವೆಗಳು ಪಕ್ಷಿಗಳು ತಿಂದುಕೊಂಡೋದಾಗ ನಮ್ಮ ಕೋರಿಕೆಗಳು ಮಾತ್ರ ಬೇಗ ನೆರವೇರುತ್ತೆ ಸ್ನೇಹಿತರೆ. ಇನ್ನು ತುಂಬ ಜನಕ್ಕೆ ಇನ್ನೊಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಸೇಮ್ ಇದೇ ಥರ ನಿಮಗೆ ಏನೋ ಒಂದು ಕೊರತೆ ಅನ್ನೋದಿರುತ್ತಲ್ವ ಲೈಫಲ್ಲಿ, ಇದು ಯಾಕೋ ತೀರ್ತಾನೆ ಇಲ್ಲ ಅಂತ ಹೇಳಿದ್ರೆ ಅವರುಗಳು ಮಾತ್ರ ಎಲೆಯ ಮೇಲೆ ಹನ್ನೊಂದು ರೂಪಾಯಿ ಇಡಿ ಸ್ನೇಹಿತರೆ. ಮನೆ ಕಟ್ಟೋದಾಗಿರಬಹುದು, ಮಕ್ಕಳಿಗೆ ಏನಾದರೂ ಒಂದು ಫ್ಯೂಚರ್ಗೆ ಗಟ್ಟಿಯಾಗಿ ಅವರು ನಿಂತ್ಕೊಳ್ಳೋದಕ್ಕೆ, ಅಥವಾ ನೀವು ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆಲ್ಲ ಪ್ರಯತ್ನ ಪಟ್ಕೊಂಡಿರ್ತೀರ ಅಂದ್ಕೊಳ್ಳಿ, ಅಥವಾ ಇನ್ಯಾವುದೇ ಆಗಿರಬಹುದು, ತೀರಾ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದು ಇರಬಹುದು. ಕೇಳಿಕೊಂಡು ಹನ್ನೊಂದು ರೂಪಾಯಿ ಈ ಎಲೆಯ ಮೇಲೆ ಇಟ್ಬಿಟ್ಟು ನೀವು ಇದನ್ನು ಪೂರ್ತಿಯಾಗಿ ಒಂದು ದಿನ ಬಿಡಬೇಕು ಸ್ನೇಹಿತರೆ. ನಿಮ್ಮ ಇಷ್ಟ ದೇವರನ್ನು, ಶಿವಸ್ವಾಮಿಯನ್ನು ಈ ದಿನ ಶಿವಕೇಶವರನ್ನು ಇಬ್ಬರನ್ನು ಕೇಳ್ಕೊಳ್ತಾ ಸಮಸ್ಯೆಗಳನ್ನು ಬಗೆಹರಿಸು ತಂದೆ ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಕೇಳಿಕೊಂಡು ಇದನ್ನು ಇಡಬೇಕು. ತುಂಬ ಜನರ ಮನೆಯಲ್ಲಿ ಲಕ್ಷ್ಮೀದೇವಿಯ ಶ್ರೀಮನ್ನಾರಾಯಣ ಸಮೇತ ಇರುವಂಥ ಫೋಟೋ ಇದ್ದೇ ಇರುತ್ತೆ ಸ್ನೇಹಿತರೆ. ಅವರುಗಳಿಗೆ ಕಲಿಯುಗದ ದೈವ ಅಂತ ಹೇಳ್ಬಹುದು ಸ್ವಾಮಿ. ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಿ ಏಕಾದಶಿಯ ದಿನಗಳಲ್ಲಿ ತುಂಬ ಸೂಕ್ಷ್ಮವಾಗಿ ಈ ವಿಚಾರಗಳನ್ನು ತಿಳ್ಕೊಂಡಿರಿ. ಏನೇ ಸಮಸ್ಯೆ ಇರಬಹುದು ಸ್ನೇಹಿತರೆ, ಮನೆಯಲ್ಲಿ ತುಂಬ ಅಲ್ಲೋಲ ಕಲ್ಲೋಲಗಳು ನಡೀತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರನ್ನ ಕೇಳಿದ್ರು ಅಥವಾ ಏನೇ ಮಾಡಿದ್ರು ಕೂಡ ನೆಮ್ಮದಿ ಅನ್ನೋದು ಇಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಈ ದೀಪವನ್ನು ಹಚ್ಚಿ, ಅಕ್ಕಿ ಹಿಟ್ಟಿನ ದೀಪವನ್ನು ಏಕಾದಶಿಯ ದಿನಗಳಲ್ಲಿ ಹಚ್ಚಿದಾಗ ತುಂಬ ನೆಮ್ಮದಿಯಾಗಿರಬಹುದು. ಹಚ್ಚಿ ನೋಡಿ. ಅದಾದ ಮೇಲೆ ಎಲೆಯ ಮೇಲೆ ನೀವು ಇಟ್ಟಿರ್ತೀರಲ್ವ ಹನ್ನೊಂದು ರೂಪಾಯಿ, ಅದನ್ನು ಏನು ಮಾಡಬೇಕು ಅಂದರೆ ಯಾರಿಗಾದರೂ ಪೂರ್ತಿಯಾಗಿ ಅದರ ಅವಶ್ಯಕತೆ ಇದೆ, ಅಜ್ಜಿ ಅಜ್ಜ ಮುದುಕರು ಇರ್ತಾರೆ ಅಥವಾ ಯಾರಾದರೂ ನಿರ್ಗತಿಕರು ಇರ್ತಾರೆ, ಅವರಿಗೆ ಏನಾದರೂ ಇದ್ರ ಜೊತೆ ಇನ್ನೂ ಸೇರಿಸಿ ಕೊಡುವ ಆಸೆ ನಿಮಗಿದ್ರೆ, ಅವಶ್ಯಕತೆ ಇದೆ, ದುಡ್ಡು ನಮ್ಗೆ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ, ಅದ್ರ ಜೊತೆ ನಮ್ಮ ಶಕ್ತಿಯ ಅನುಸಾರ ಇದೆ ಅಂದರೆ ಸೇರಿಸಿ ಕೊಡಬಹುದು, ಇಲ್ಲ ಅಂದರೆ ನೀವು ಇಷ್ಟನ್ನು ಕೊಟ್ಟು ಬರಬಹುದು. ಈ ಥರ ಮಾಡಿದಾಗ ಬೇಗ ಸಮಸ್ಯೆಗಳು ಬಗೆಹರಿಯುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.